ಮೂವತ್ತೊಂಬತ್ತು ಸ್ಥಾನದ ಬಳ್ಳಾರಿ ಪಾಲಿಕೆಯಲ್ಲಿ ಕಾಂಗ್ರೆಸ್ ಇಪ್ಪತ್ತೊಂದು ಸ್ಥಾನವನ್ನು ಗೆದ್ದಿದೆ. ಇಷ್ಟಾದ್ರೂ ಮೇಯರ್ ಗಾದಿಗೆ ಏರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಮೂವರ ನಡುವಿನ ಪೈಪೋಟಿ ಪದೇ ಪದೇ ಚುನಾವಣೆ ಮುಂದೂಡುವಂತೆ ಮಾಡಿದೆ.
ಬಳ್ಳಾರಿ ಮೇಯರ್ ಚುನಾವಣೆ ಮತ್ತೊಮ್ಮೆ ಮುಂದೂಡಿಕೆ. ಸಚಿವರು ಶಾಸಕರ ನಡುವೆ ಮೇಯರ್ ಗಾದಿಯ ಫೈಟ್. ಬಳ್ಳಾರಿ ಮಹಾನಗರ ಪಾಲಿಕೆಯಲ್ಲಿ ಕಾಂಗ್ರೆಸ್ ಸ್ಪಷ್ಟ ಬಹುಮತ ಗಳಿಸಿದೆ. ಇಷ್ಟಾದ್ರೂ ಮೇಯರ್ ಆಯ್ಕೆ ಮಾಡಲು ಸಾಧ್ಯವಾಗ್ತಿಲ್ಲ. ನಿನ್ನೆ ಮೇಯರ್ ಸ್ಥಾನಕ್ಕಾಗಿ ಚುನಾವಣೆ ನಡೆದಿತ್ತಾದ್ರೂ ಕೊನೆ ಕ್ಷಣದಲ್ಲಿ ರದ್ದಾಗಿದೆ. ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಹಾಗೂ ಸಚಿವ ನಾಗೇಂದ್ರ ನಡುವೆ ಮುಸುಕಿನ ಗುದ್ದಾಟ ನಡೆದಿದೆ. ತಮ್ಮ ಬೆಂಬಲಿಗರಿಗೆ ಅಧಿಕಾರ ಕೊಡಿಸಲು ಇಬ್ಬರು ಪ್ರಯತ್ನಿಸುತ್ತಿದ್ದಾರೆ. ಇಬ್ಬರು ಒಮ್ಮತಕ್ಕೆ ಬಾರದ ಕಾರಣ ಚುನಾವಣೆ ಮುಂದೂಡಿಕೆಯಾಗಿದೆ ಎನ್ನಲಾಗ್ತಿದೆ. ಪದೇ ಪದೇ ಮುಂದೂಡಿಕೆ ಆಗ್ತಿರುವುದಕ್ಕೆ ಬಿಜೆಪಿ ಸದಸ್ಯರು ಆಕ್ರೋಶ ಹೊರಹಾಕಿದ್ದಾರೆ.
ಗೌರವ ಕೊಟ್ಟು ಚುನಾವಣೆಗೆ ಬಂದೀವಿ. ಇವತ್ತು ರೀಜನಲ್ ಆಫೀಸರ್ ಅಧಿಕಾರಿ ದೊಡ್ಡ ಅಧಿಕಾರಿಯನ್ನೇ ಬಂದಿಲ್ಲ ಅಂದ್ರೆ ಟೈಮ್ ಅನ್ಸರ್ ಅವ್ರು ಅವ್ರು ಹನ್ನೆರಡು ಮೂವತ್ತು ಹನ್ನೆರಡು ಗಂಟೆ ಹನ್ನೆರಡು ಗಂಟೆಗೆಲ್ಲ ಇಲ್ಲಿ ಇರಬೇಕು. ರೀಜನಲ್ ಆಫೀಸರ್ ಇರಲೇಬೇಕು. ಅದು ಕಾನೂನು, ಇದು ಕಾನೂನು ಬಾಹಿರ ಮಾಡಬಾರ್ದು. ಅಧಿಕಾರಿಗಳನ್ನ ರಾಜಕೀಯ ಮಾಡಕ್ಕೆ ಕಳಿಸಿಲ್ಲ.